ಹಾಯ್ ಹಲೋ ನಮಸ್ಕಾರ, welcome back to Cartech Kannada. ನಾನು ನಿಮ್ಮ ಕೀರ್ತಿ. Camry ಬಗ್ಗೆ ಅಂದರೆ ವಾಕ್ ಅರೌಂಡ್ನ ಕಂಪ್ಲೀಟಾಗಿ ನಾನು ತೋರಿಸಿದ್ದೆ, ಏನೆಲ್ಲ ಇದೆ ಇಂಟೀರಿಯರ್, ಎಕ್ಸ್ಟೀರಿಯರ್ ಮತ್ತು ಫೀಚರ್ಸ್ನ. ಇದನ್ನು ಆಲ್ರೆಡಿ ನಾನು ಒಂದು ಏಳ್ನೂರಿಂದ ಏಳ್ನೂರೈವತ್ತು ಕಿಲೋಮೀಟರ್ ಡ್ರೈವ್ ಮಾಡಿದ್ದೀನಿ. ಘಾಟ್ ಸೆಕ್ಷನ್, ಹಳ್ಳ ದಿಣ್ಣೆ, ಹಳ್ಳಿ ರೋಡ್ಗಳು ಆ್ಯಂಡ್ ಈವನ್ ಬೆಟ್ಟನ ಹತ್ತಿಸ್ಕೊಂಡ್ ಬಂದಿದ್ದೀನಿ. ಆ ಬೆಟ್ಟ ಹತ್ತಬೇಕಾದ್ರೂ ಈ ಗಾಡಿ ಹತ್ತಲ್ಲ ಅನ್ನೋದು ಫೀಲೇ ಆಗಲಿಲ್ಲ. ಎಷ್ಟು ಕ್ಲೀನಾಗಿ ಹತ್ತುತ್ತಿತ್ತು ಅಂತೀರಾ, ಸಕ್ಕತ್ತಾಗಿದೆ ಗಾಡಿ ಮಾತ್ರ. Two point five litre petrol engine ಬರುತ್ತೆ. ಈಗ ಮಳೆ ಬೇರೆ ಜಾಸ್ತಿ ಆಯಿತು, ಒಳಗೆ ಕೂತ್ಕೊಂಡೆ ನಿಮಗೆ ಡ್ರೈವ್ ಮಾಡಿ ಹೇಗಿದೆ ಅಂತ ತೋರಿಸ್ಬಿಡ್ತೀನಿ. ಓಕೆ, ಈಗ ಫಸ್ಟ್ ನಾವು ಮಾಡ್ತಾ ಇರೋದೇನೆಂದರೆ ಡ್ರೈವ್ ಮೋಡ್ಗೆ ಹಾಕಿ ಸೀಟ್ ಬೆಲ್ಟ್ ಹಾಕ್ತೀನಿ ಫಸ್ಟು. ಅದನ್ನು ನಾವು ಫಸ್ಟ್ ಮಾಡಬೇಕು. ನೆಕ್ಸ್ಟು ಈಗ ಎಕಾನಮಿ ಮೋಡಲ್ಲಿ ಇದೆ ಅನ್ಕೊತೀನಿ, ಸ್ಪೋರ್ಟ್ ಮೋಡ್ಗೆ ಸ್ವಿಚ್ ಮಾಡ್ತೀನಿ. ಕಂಪ್ಲೀಟ್ ರೆಡ್ ಆಯಿತು ನೋಡಿ, ಇಲ್ಲಿ ಕಾಣಿಸ್ತಾ ಇದೆ, ಬ್ಯೂಟಿಫುಲ್ ಆಗಿದೆ ಇದರ ಗ್ರಾಫಿಕ್ಸು. ಸ್ಪೋರ್ಟ್ ಅಂತ ತೋರಿಸ್ತಾ ಇದೆ. ಸ್ವಲ್ಪ ಆಕ್ಸಲರೇಟ್ ಮಾಡ್ತಿದ್ದಾಗೆ ಒಂದು ತರ್ಟಿ ಫಾರ್ಟಿ ಕಿಲೋಮೀಟರ್ವರೆಗೂ ಇ ವಿ ಮೋಡಲ್ಲಿ ರನ್ ಆಗುತ್ತೆ. ನೀವೇನಾದರೂ ಹಾರ್ಡಾಗಿ ಆಕ್ಸಲರೇಟ್ ಮಾಡಿದ್ರೆ ಡೈರೆಕ್ಟಾಗಿ ಇಂಜಿನಿಗೆ ಸ್ವಿಚ್ ಆಗುತ್ತೆ. ಅದ್ರ ಬಗ್ಗೆ ಮುಂದೆ ಮಾತಾಡ್ತೀನಿ. ಈಗ ಝೀರೋನಲ್ಲಿದೆ, ಸ್ಟಾರ್ಟ್ ಮಾಡುವ. Ready, one two three go. Engine start ಆಯಿತು. ಅಂದರೆ ಇಂಜಿನ್ಗೆ ಡೈರೆಕ್ಟಾಗಿ ಸ್ವಿಚ್ ಆಗೋಯ್ತು ಎಲೆಕ್ಟ್ರಿಕ್ ಮೋಡಿಂದ. ಇದರಲ್ಲಿ ಹೆಡ್ ಅಪ್ ಡಿಸ್ಪ್ಲೇ ಬರುತ್ತೆ, ಹಾಗಾಗಿ ನನಗೆ ಡೈರೆಕ್ಟಾಗಿ ತೋರಿಸ್ತಾ ಇದೆ ಎಷ್ಟು ಕಿಲೋಮೀಟರ್ ಹೋಗ್ತಾ ಇದೆ ಅಂತ. ಒನ್ ಟ್ವೆಂಟಿ ರೀಚ್ ಆಯಿತು, one fifty, one seventy five, one eighty, one ninety. So ಸಾಕು, ಯಾಕಂದರೆ ಈ ಕಡೆ ಸ್ಟ್ರೆಚ್ಚು ಕ್ಲೋಸ್ ಆಗಿದೆ. ಸೊ ಒನ್ ನೈಂಟಿ ರೀಚ್ ಆದ್ವಿ. ಸೊ ಅದ್ರ ಮೇಲೆ ರೀಚ್ ಆಗೋಕ್ಕೆ ಈ ಕಡೆ ಬ್ಲಾಕ್ ಆಗಿದೆ ರೋಡು. ಫುಲ್ ಸ್ಟ್ರೆಚ್ ಸಿಕ್ಕಿದ್ರೆ hundred percent two hundred reach ಆಗ್ತಿತ್ತು ಗಾಡಿ. ಇಲ್ಲಿ ಫ್ರಂಟ್ ವ್ಯೂ ತೋರಿಸ್ತಾ ಇದೆ, ಫ್ರಂಟಲ್ಲಿ ಕ್ಯಾಮ್ರಾ ಇರೋದಕ್ಕೆ. ಇಲ್ಲಿ ಟ್ರಾನ್ಸ್ಪರೆಂಟ್ ಮೋಡ್ ಇದೆ. ಸ್ಕ್ಯಾನ್ ಮಾಡಾದ್ಮೇಲೆ ನೋಡಿ ಯಾವ ಥರ ತೋರಿಸ್ತಾ ಇದೆ ಅಂತ. ಈವನ್ ರೋಡ್ ಮೇಲಿರೋ ಟ್ಯಾಪಿಂಗ್ ತೋರಿಸುತ್ತೆ ನೋಡಿ, ಆ ಲೈನ್ ಒಳಗಿಂದನೇ ಹೋಯ್ತು. ಏನು ಬ್ಯೂಟಿಫುಲ್ ಆಗಿದೆ, ಕ್ಲಾರಿಟಿ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಆ್ಯಂಡ್ ಹೆಡ್ ಅಪ್ ಡಿಸ್ಪ್ಲೇ ಸಕ್ಕತ್ತಾಗಿದೆ, ಕರೆಕ್ಟಾಗಿ ರೋಡ್ ಮೇಲೆ ಪ್ರೊಜೆಕ್ಟ್ ಆಗ್ತಾ ಇದೆ. ನಮ್ಮ ಐ ಲೆವೆಲ್ಗೆ ಇರೋದಕ್ಕೆ ಇಲ್ಲಿ ನೋಡೋಂಥ ಅವಶ್ಯಕತೆನೇ ಇಲ್ಲ, ಡೈರೆಕ್ಟಾಗಿ ಅಲ್ಲೇ ನೋಡ್ಕೋಬೋದು. ಈ ಗಾಡಿ ಬಗ್ಗೆ ಕಂಪ್ಲೀಟಾಗಿ information, features wise, exterior design wise, interior wise ಆ ವಿಡಿಯೋದಲ್ಲಿ ನೋಡ್ಬೋದು ನೀವು. ಅಂದರೆ ಫಸ್ಟ್ ಪಾರ್ಟ್ ಏನು ಹಾಕಿದ್ದೆ ಕ್ಯಾಮ್ರಿದು ವಾಕ್ ಅರೌಂಡ್ ಅದರಲ್ಲಿ ಇರುತ್ತೆ. ಇದರಲ್ಲಿ ಡ್ರೈವ್ ಮಾಡೋಕೆ ಹೇಗಿದೆ, ನನ್ನ ಎಕ್ಸ್ಪೀರಿಯನ್ಸ್ ಹೇಗಿತ್ತು ಈ ಗಾಡಿ ಜೊತೆ ಮೂರು ದಿನದಿಂದ, ಅದನ್ನು ನಿಮಗೆ ತಿಳಿಸ್ತೀನಿ. ಅದು ಪ್ರೊಫೆಷನಲ್ ಆಗಿರುತ್ತೆ, ಯಾರೆಲ್ಲ ತೊಗೊಳೋದಕ್ಕೆ ನೋಡ್ತಾ ಇರ್ತಾರೆ ಅಂಥವ್ರಿಗೆ ಟು the point ಇರುತ್ತೆ. ಆ್ಯಂಡ್ ಒಂದೊಂದು ಫೀಚರ್ನು ಇನ್ ಡೀಟೇಲ್ ಆಗಿ ಹೇಳಿರ್ತೀನಿ, ಬಟ್ ಇದರಲ್ಲಿ ಆ ರೀತಿ ಇರೋದಿಲ್ಲ, ಇದರಲ್ಲಿ ಡ್ರೈವ್ ರಿವ್ಯೂ ಇರುತ್ತೆ. ಸೊ ಈಗ ನಾವು ತುಮಕೂರಿಗೆ ಹೋಗ್ತಾ ಇದ್ದೀವಿ. ಸೊ ಮೂರು ದಿನ ಈ ಗಾಡಿನ ಡ್ರೈವ್ ಮಾಡಿದ್ಮೇಲೆ ನಿಜವಾಗ್ಲೂ ವಾಪಸ್ ಕೊಡೋಕ್ಕೆ ಬೇಜಾರಾಗ್ತಾ ಇದೆ.
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ಎಲ್ಲ ಗಾಡಿನೂ ಹಂಗೆ, ನನಗೆ ಯಾವ ಗಾಡಿ ಬಂದ್ರೂ ಡ್ರೈವ್ ಮಾಡಿ ಎಕ್ಸ್ಪೀರಿಯನ್ಸ್ ತೊಗೊಂಡ್ಮೇಲೆ ವಾಪಸ್ ಕೊಡೋಕೆ ಬೇಜಾರಾಗುತ್ತೆ. ಇದರ ಟೆಕ್ನಾಲಜಿ ಮತ್ತು ಇದರಲ್ಲಿರುವಂಥ ಪರ್ಫಾರ್ಮೆನ್ಸ್ ಇದೆಯಲ್ವಾ, ಡೈನಾಮಿಕ್ಸ್ ಎಲ್ಲ ಅರ್ಥ ಆಗೋಯ್ತು ನನಗೆ. ಸೊ ಅದರಲ್ಲೂ ನಿನ್ನೆ ಹೋಗಿದ್ದು ಮಹದೇಶ್ವರನ ಬೆಟ್ಟಕ್ಕೆ, ನೆಕ್ಸಾನ್ ಕೂಡ ತೊಗೊಂಡೋಗಿದ್ವಿ. ನೆಕ್ಸಾನ್ ನಮ್ಮ ಕ್ಯಾಮ್ರಾ ವುಮೆನ್ ಡ್ರೈವ್ ಮಾಡ್ತಾಯಿದ್ರು.
ಈಗ ಹಂಪ ತಿಳಿಸ್ತಾ ಇದ್ದೀನಿ ನೋಡಿ. ಇದನ್ನ ಟಚ್ ಆಯ್ತಾ? ಇಲ್ಲ, ಟಚ್ ಆಗೋಯ್ತೇನೋ ಅಂತ ಅನ್ಸುತ್ತೆ, ಬಟ್ ಟಚ್ ಆಗ್ಲಿಲ್ಲ. ಸೊ ಆಲ್ಮೋಸ್ಟ್ ಒಂದು ಇನ್ನೂರು ಹಂಪ್ಗಳನ್ನ ಹತ್ತಿ ಇಳಿಸಿದ್ದೀನಿ. ಆ ಇನ್ನೂರಲ್ಲಿ ಇನ್ನೂರು ಅಲ್ಲ ಜಾಸ್ತಿನೇ ಅನ್ಕೊಂತೀನಿ, ಒಂದು ಮುನ್ನೂರಾದ್ರೂ ಹತ್ತಿ ಇಳಿಸಿಲ್ವಾ? ಯಾಕಂದ್ರೆ ನಿಟ್ಟೂರಿಂದ ತುಮಕೂರಿಗೆ ನಿಯರ್ಲಿ ಒಂದು ನಲವತ್ತೈದು ಹಂಪ್ಗಳಿದೆ. ಆ ನಲವತ್ತೈದು ಹಂಪ್ನಲ್ಲಿ ನಾನು ಟೋಟಲ್ ಆಗಿ ಒಂದು ಮೂರಿಂದ ನಾಲ್ಕು ಸಲ ತುಮಕೂರ್ಗೂ ಮನೆಗೂ ಓಡಾಡಿದ್ದೀನಿ. ಇಲ್ಲಿಗೆ ಫೋರ್ ಟೈಮ್ಸ್ ಆಗುತ್ತೆ. ಫೋರ್ ಇಂಟು ಫಾರ್ಟಿ ಅಂತ ಮಾಡಿದ್ರು ಒನ್ ಸಿಕ್ಸ್ಟಿ ಆಗೋಯ್ತು. ಅದು ಬಿಟ್ಟು ಎಮ್ ಎಮ್ ಹಿಲ್ಸ್ ಹೋಗಿ ಬರೋವರೆಗೂ ಎಷ್ಟೊಂದು ಹಂಪ್ ಹತ್ತಿ ಇಳಿಸಿದ್ದೀನಿ. ನಿಯರ್ಲಿ ಒಂದು ಮುನ್ನೂರು ಹಂಪ್ ಹತ್ತಿ ಇಳಿಸಿರೋದ್ರಲ್ಲಿ ಯಾವ ಹಂಪಲ್ಲೂ ಟಚ್ ಆಗಿಲ್ಲ. ಇದೊಂದು ಭಯ ಇರುತ್ತೆ ಸೆಡಾನ್ ತಗೊಂಡಾಗ, ಹ್ಯಾಚ್ ಬ್ಯಾಕ್ ತಗೊಂಡಾಗ ಬಾಟಮು ಟಚ್ ಆಗುತ್ತೆ, ಉಜ್ಜುತ್ತೆ ಅಂತ. ನನಗೆ ಎಲ್ಲೂ ಆ ಥರ ಅನ್ನಿಸ್ಲಿಲ್ಲ. ಸ್ಟಾರ್ಟಿಂಗ್ ಈ ಗಾಡಿನ ತಗೊಂಬರ್ಬೇಕಾದ್ರೆ ರಿವ್ಯೂಗೆ ಅಂತ ಎಲ್ಲ ಹಂಪಲ್ಲೂ ನಾನೇ ಎತ್ತುತ್ತಾ ಇದ್ದೀನಿ ಕುಂಡಿನ.
ಏನ
ಏನಕ್ಕೆ ಅಂದ್ರೆ ಕೆಳಗುಜ್ಜೋದು ನನಗೆ ಫೀಲ್ ಆಗುತ್ತೆ ಅನ್ನೋ ಒಂಥರ ಫೀಲ್ ಡ್ರೈವ್ ಮಾಡ್ಬೇಕಾದ್ರೆ ನಿಮಗೆ ಗೊತ್ತಿರುತ್ತೆ.
ಯಾವ ಇವು ಇವೆಲ್ಲ?
ಕಾರ್ಗಳಿಗೆ ಏನಾದ್ರು ಎಲ್ಲಾದ್ರೂ ಒಂದ್ಸಲ ಟಚ್ ಆಯ್ತು, ಉಜ್ತು ಅನ್ನೋ ಫೀಲ್ ಬಂತು ಅಂದ್ರೆ ನಮಗೆ ಟಚ್ ಆಗೋ ರೀತಿ ಅನ್ಸುತ್ತೆ. ಸೊ ನನಗಂತೂ ಖುಷಿ ಆಯ್ತು. ಒಂದು ಸಿಡಾನ್, ಅದರಲ್ಲೂ ನಾಲ್ಕು ಪಾಯಿಂಟ್ ಒಂಬತ್ತು ಮೀಟರ್ ಅಂತ ಈ ಗಾಡಿ ಟೂ ಪಾಯಿಂಟ್ ಏಯ್ಟ್ ಮೀಟರ್ ಇದರ ವೀಲ್ ಬೇಸ್ ಇದೆ. ಇಂಥ ಗಾಡಿನ ಎಲ್ಲೂ ಟಚ್ ಮಾಡ್ದಾಗ ನಾನು ತೊಗೊಂಬಂದಿದ್ದೀನಿ. ಆ್ಯಂಡ್ ರೋಡ್ಗಳು ಎಲ್ಲ ಕಡೆ ಚೆನ್ನಾಗಿರೋದೇ ಇಲ್ಲ, ನಿಮಗೆ ಗೊತ್ತು. ಒಂದ್ ಕಡೆ ಚೆನ್ನಾಗಿದ್ರೆ ಒಂದ್ ಕಡೆ ಚೆನ್ನಾಗಿರಲ್ಲ. ಚೆನ್ನಾಗಿರೋ ರೋಡಲ್ಲಿ ಈ ಥರ ಹಂಪ್ ಹಾಕಿ ನಮ್ಮ ಕತೆ ಮುಗಿಸ್ಬಿಟ್ಟಿರ್ತಾರೆ. ಸೊ ಈಗ ನೋಡಿ ಸ್ಟ್ರೈಟಾಗಿ ತಿಳಿಸ್ತೀನಿ, ನಾನೇನು ಕ್ರಾಸ್ ಮಾಡಲ್ಲ. ಹ್ಞೂ ಟಚ್ ಆಗಲಿಲ್ಲ. ಸೊ ಸೆಡಾನ್ ತಗೊಳ್ಳೋಂಥವ್ರು ಆರಾಮಾಗಿ ತಗೋಬೋದು. ಇಲ್ಲಾಂದ್ರೂ ಆಫ್ ರೋಡಿಂಗ್ ಮಾತಾಡಂಗೆ ಇಲ್ಲ ಈ ಗಾಡಿ ತಗೊಂಡ್ಮೇಲೆ. ಸಣ್ಣ ಪುಟ್ಟ ಹಳ್ಳ ದಿಣ್ಣೆ ಇರೋಂಥ ರೋಡ್ಗಳಲ್ಲಿ ಓಕೆ, ಅದರಲ್ಲೂ ಕೇರ್ಫುಲ್ಲಾಗಿ ಹೋಗ್ಬೇಕಾಗತ್ತೆ. ಏನಕ್ಕೆ ಬಂಪರ್ ಮೇಯ್ನಾಗಿ ಬಾಟಮ್ ಒಂದ್ ಕಡೆ ಆದ್ರೆ ಬಂಪರ್ ಟಚ್ ಆಗುತ್ತೆ, ಬಂಪರ್ ಹೊಡೆಯುತ್ತೆ, ಉಜ್ಜುತ್ತೆ ಅನ್ನೋದು ಭಯ ಇರುತ್ತೆ. ಪಾರ್ಕಿಂಗ್ ಟೈಮಲ್ಲೂ ಅಷ್ಟೇ, ಸಿಟಿ ಆದ್ರೂ ಕಟ್ಟೆಗಳಿರುತ್ತೆ ಅಲ್ವಾ, ಅಲ್ಲೆಲ್ಲ ಪಾರ್ಕಿಂಗ್ ಮಾಡ್ಬೇಕಾದ್ರೆ ಸ್ವಲ್ಪ ಕೇರ್ಫುಲ್ಲಾಗಿ ಮಾಡಬೇಕಾಗತ್ತೆ. ಬಟ್ ಈ ಗಾಡಿನಲ್ಲಿ ಅದೆಲ್ಲದಕ್ಕೂ ಫೀಚರ್ಸ್ಗಳಂತ ಕೊಟ್ಟಿದ್ದಾರೆ. ಏನು ಫ್ರಂಟ್ ಪಾರ್ಕಿಂಗ್ ಸೆನ್ಸರ್ಸ್ ಇದೆ, ರೇರ್ ಪಾರ್ಕಿಂಗ್ ಸೆನ್ಸರ್ಸ್ ಆಲ್ಮೋಸ್ಟ್ ಎಲ್ಲ ಗಾಡಿಗಳಲ್ಲೂ ಬರುತ್ತೆ. ತ್ರೀ ಸಿಕ್ಸ್ಟಿ ಡಿಗ್ರಿ ಕ್ಯಾಮ್ರಾ ಇದೆ. ಏನ್ ಕ್ಲಾರಿಟಿ ಅಂತೀರಾ, ಬೆಂಕಿ ಬೆಂಕಿ ಕ್ಲಾರಿಟಿ. ಈಗ ಆನ್ ಆಯ್ತು ಫ್ರಂಟ್ ಕ್ಯಾಮ್ರಾ, ಹಂಪ್ ಹೋಯ್ತು ನೋಡಿ, ಹಂಪ್ ಇಲ್ಲೇ ಕಾಣ್ತಾ ಇದೆ ತ್ರೀ ಸಿಕ್ಸ್ಟಿ ಕ್ಯಾಮ್ರಾದಲ್ಲಿ. ಹಂಪು ಗಾಡಿ ಕೆಳಗಿಂದ ಹೋಗಿದ್ದನ್ನು ನೋಡ್ಕೊಂಡು ಡ್ರೈವ್ ಮಾಡ್ಬೋದು. ಸಣ್ಣ ಪುಟ್ಟ ಐಟಮ್ಸ್ ಇದ್ರೆ ಗಾಡಿ ಕೆಳಗೆ ಏನು ಅಂತ ಕೂಡ ಇಲ್ಲಿಂದನೇ ನೋಡ್ಬೋದು, ಅಷ್ಟು ಕ್ಲಿಯರಾಗಿ ಕಾಣುತ್ತೆ. ಆ್ಯಂಡ್ ರಿವರ್ಸ್ ಮಾಡಬೇಕಾದ್ರೂ ಅಷ್ಟೇ ಕ್ಲಿಯರ್ ಆಗಿರುತ್ತೆ. ಸೊ ಇದೊಂದು ಇಷ್ಟ ಆಯಿತು. ಈ ಇಷ್ಟೊಂದು ಪ್ರೈಸ್ ಕೊಟ್ಟು, ಎಷ್ಟು ಪ್ರೈಸು? ಅರವತ್ತು ಲಕ್ಷಕ್ಕಿಂತ ಜಾಸ್ತಿ ಆಗುತ್ತೆ, ಒಂದು ಅರವತ್ತೆರಡು ಲಕ್ಷದ ಅರೌಂಡ್ ಆಗುತ್ತೆ ಈ ಕಾರ್ನ ಆನ್ ರೋಡ್ ಪ್ರೈಸು. ಆ್ಯಂಡ್ ಇಲ್ಲಿರುವಂಥ ಸ್ಕ್ರೀನ್ ಸೈಜ್ ನೋಡಿ, ಟ್ವೆಲ್ ಪಾಯಿಂಟ್ ತ್ರೀ ಇಂಚ್ ಇದು. Wireless Android Auto, Apple CarPlay ಇದೆ. And J B L speakers ಬರುತ್ತೆ, ಒಂಬತ್ತು ಸ್ಪೀಕರ್ಸ್ ಬರುತ್ತೆ ಇದರಲ್ಲಿ. ಆ್ಯಂಡ್ ಇಲ್ಲಿ ಮಲ್ಟಿ ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್ ಏನಿದೆ ಅದು ಕೂಡ ಕಂಪ್ಲೀಟಾಗಿ ಡಿಜಿಟಲ್ ಇದೆ. ಕಲರ್ ಕಾಂಬಿನೇಷನ್ ಚೆನ್ನಾಗಿದೆ ಇದ್ರದ್ದು. ಈಗ ಬ್ಲೂ ಕಲರ್ ಇದೆ ನಾರ್ಮಲ್ ಮೋಡಲ್ಲಿ, ಎಕಾನಮಿಕ್ ಸ್ವಿಚ್ ಮಾಡ್ತೀನಿ. ಸೊ ಬ್ಲೂಯಿಶ್ ಕಲರ್ ಬಂತು. And next normal mode grey colour ಇದೆ. ಮತ್ತೆ ಪ್ರೆಸ್ ಮಾಡಿದ್ರೆ ಸ್ಪೋರ್ಟ್ಸ್ ಮೋಡ್ ಬಂತು, ಕಂಪ್ಲೀಟ್ ರೆಡ್ ಆಯಿತು. ಗ್ರಾಫಿಕ್ಸ್ ಅಂತೂ ಬೆಂಕಿ ಇದೆ ಅಂತಲೇ ಹೇಳ್ತೀನಿ. ಆ್ಯಂಡ್ ಈಗ ಏಳು ಸಾವಿರದ ಒಂಬೈನೂರ ಎಪ್ಪತ್ತ್ಮೂರು ಕಿಲೋಮೀಟರ್ ಡ್ರೈವ್ ಆಗಿದೆ ಇಲ್ಲಿವರೆಗೂ ಓಡೋಮೀಟರ್ನಲ್ಲಿ. ನನ್ನ ಪ್ರಕಾರ ಇದನ್ನು ಡ್ರಾಪ್ ಮಾಡೋದ್ರೊಳಗೆ ಎಂಟು ಸಾವಿರ ಆಗೋಗುತ್ತೆ. ಸೊ ನಿಯರ್ಲಿ ನಾನೇ ಒಂದು eight hundred to eight fifty kilometres drive ಮುಗಿಸ್ತೀನಿ ಈಗ.
ಆ್ಯಂಡ್ ರೇಂಜ್ ಎಷ್ಟು ಬಂದಿರ್ಬೋದು, ಇನ್ the sense average ಎಷ್ಟು ಕೊಟ್ಟಿರ್ಬೋದು ಎಫಿಷಿಯನ್ಸಿ? ಒಂದು ಫುಲ್ ಟ್ಯಾಂಕ್ಗೆ ಐವತ್ತು ಲೀಟ್ರ್ ಇಡ್ಸುತ್ತೆ ಈ ಗಾಡಿಗೆ, ಆಯಿತಾ? Over all eight hundred kilometre cover ಮಾಡಿದ್ದೀನಿ. ಸ್ಟಿಲ್ ಈಗ ಸಿಕ್ಸ್ಟಿ ಕಿಲೋಮೀಟರ್ ಅಂತ ತೋರಿಸ್ತಾ ಇದೆ. ಅಂದರೆ ಒಂದು eight hundred to eight fifty ಕೊಟ್ಟಿದೆ ರೇಂಜ್ ಅಂತ ಅನ್ಕೊಳ್ಳೋಣ. ಏಯ್ಟ್ ಹಂಡ್ರೆಡ್ ಅಂತ ನಾವು ಕ್ಯಾಲ್ಕುಲೇಟ್ ಮಾಡ್ಕೊಂಡ್ರು eight hundred divided by fifty, sixteen kilometre mileage ಕೊಟ್ಟಿದೆ. ಸೊ ಕ್ಲೈಮ್ ಮಾಡೋದೆಷ್ಟು? ಕ್ಲೈಮ್ ಮಾಡೋದು twenty five kilometre per litre. ನೀವು ಹಾಗೆ ಡ್ರೈವ್ ಮಾಡಬೇಕಾಗತ್ತೆ ಈ ಗಾಡಿನ. ಹೇಗೆ? ಸ್ಮೂತಾಗಿ. ಇನಿಷಿಯಲ್ ಸ್ಟೇಜಲ್ಲಿ ಪಿಕಪ್ ಚೆನ್ನಾಗಿರುತ್ತೆ ಗಾಡಿದು. ಹಾರ್ಡಾಗಿ ಆಕ್ಸಿಲರೇಟ್ ಮಾಡಿದ್ರೆ ಏನಾಗುತ್ತೆ ಗೊತ್ತಾ? ಇ ವಿ ಮೋಡಲ್ ರನ್ ಆಗಲ್ಲ, ಡೈರೆಕ್ಟಾಗಿ ಇಂಜಿನಿಗೆ ಸ್ವಿಚ್ ಆಗುತ್ತೆ. ಈಗ ಇಂಜಿನಲ್ಲೇ ರನ್ ಆಗ್ತಾ ಇದೆ, ಎಕಾನಮಿನಲ್ಲೇ ಇದೆ, ಸ್ಟಿಲ್ ಇಂಜಿನಲ್ಲಿ ರನ್ ಆಗ್ತಾ ಇದೆ. ಅದು ಹೇಗೆ ಗೊತ್ತಾಗುತ್ತೆ ಅಂದರೆ ನೋಡಿ, ಈಗ ಸ್ವಿಚ್ ಮಾಡ್ತೀನಿ. ಎನರ್ಜಿ ಫ್ಲೋ ಡಯಾಗ್ರಾಮ್ ಇಲ್ಲಿ ನೋಡಿಕೊಂಡು ನಾವು ಹೇಳ್ಬೋದು ಇಂಜಿನ್ ಸ್ವಿಚ್ ಆಗಿದೆಯೋ ಇಲ್ವೋ ಅಂತ. ಇಲ್ಲಿ ನಿಮಗೆ ಕಾಣಿಸ್ತಾ ಇರ್ಬೋದು, ಇಂಜಿನ್ ಡಯಾಗ್ರಾಮ್ ತೋರಿಸಿದ್ದಾರೆ, ಜೊತೆಗೆ ಪವರ್ ಸಪ್ಲೈ ಆಗ್ತಾ ಇರೋದು ರೆಡ್ ಕಲರಲ್ಲಿ ತೋರಿಸ್ತಾ ಇದ್ದಾರೆ ವೀಲ್ಗಳಿಗೆ. ಆ್ಯಂಡ್ ಅದ್ರ ಜೊತೆ ಇದೇ ಇಂಜಿನ್ ಮೋಟರ್ನ ಕೂಡ ರನ್ ಮಾಡ್ತಾ ಇದೆ. ಮೋಟರ್ನ ರನ್ ಮಾಡಿ ನೆಕ್ಸ್ಟ್ ಬ್ಯಾಟ್ರಿನ ಚಾರ್ಜ್ ಮಾಡ್ತಾ ಇದೆ. ಅದೇ ನಾನೀಗ ಆಕ್ಸಿಲೇಟರ್ ಪೆಡಲ್ ಮೇಲಿಂದ ಕಾಲ್ನ ಸ್ವಲ್ಪ ಲೂಸ್ ಮಾಡ್ತೀನಿ. ಇಂಜಿನಿಂದ ಪವರ್ ಸಪ್ಲೈ ಕಟ್ ಆಯಿತು. ವೀಲ್ ಏನು ತಿರುಗ್ತಾ ಇದೆ ಅದರಿಂದ ಇರುವಂಥ ಎನರ್ಜಿನ ಯೂಸ್ ಮಾಡಿಕೊಂಡು ಮೋಟರ್ನ ತಿರುಗಿಸಿ ಮತ್ತೆ ಬ್ಯಾಟ್ರಿನ ಚಾರ್ಜ್ ಮಾಡ್ತಾ ಇದೆ. ರೀಜನರೇಟಿವ್ ಬ್ರೇಕಿಂಗ್, ಬ್ರೇಕಿಂಗ್ ಇಲ್ಲ ಆ್ಯಕ್ಚುಲಿ, ರೀಜನರೇಷನ್ ಆಗ್ತಾ ಇದೆ ಅಷ್ಟೇ. ಈಗ ಮತ್ತೆ ಇಂಜಿನ್ ಸ್ವಿಚ್ ಆಯಿತು. ಇವನ್ ಮೋಟ್ರ್ ಕೂಡ ಪವರ್ ಸಪ್ಲೈ ಮಾಡ್ತಾ ಇದೆ ವೀಲ್ಸಿಗೆ. ನೋಡಿ, ವಯಸ್ಸ ವರ್ಷ ಯಾವಾಗ ಹೆಂಗ್ ಬೇಕು ಅದಾಗ ಅದೇ ಸ್ವಿಚ್ ಆಗ್ತಾ ಇರುತ್ತೆ. <laughs> ನಾವೇನು ಅದನ್ನ ಕಂಟ್ರೋಲ್ ಇಡೋದಕ್ಕೆ ಆಗೋದೇ ಇಲ್ಲ. ಬಟ್ ಎಲೆಕ್ಟ್ರಿಕ್ ಮೋಡ್ಗೆ ಅಂದ್ರೆ ಇ ವಿ ಮೋಡ್ಗೆ ಡೈರೆಕ್ಟಾಗಿ ಸ್ವಿಚ್ ಆಗ್ಬೋದು. ಅದಕ್ಕೆ ಸಪರೇಟ್ ಬಟನ್ ಕೊಟ್ಟಿದ್ದಾರೆ. ನೀವು ಹಾರ್ಡಾಗಿ ಆಕ್ಸಿಲರೇಟ್ ಮಾಡೋಕೆ ಹೋಗಬಾರ್ದು. ಸ್ಮೂತಾಗಿ ಡ್ರೈವ್ ಮಾಡಬೇಕಾದ್ರೆ ಇ ವಿ ಮೇಲೆ ಕ್ಲಿಕ್ ಮಾಡಿದ್ರೆ ಡೈರೆಕ್ಟಾಗಿ ಇ ವಿ ಮೋಡ್ ಸ್ವಿಚ್ ಆಗುತ್ತೆ. ಸೊ ಫ್ಯೂಲ್ ಎಫಿಷಿಯನ್ಸಿ ಬಗ್ಗೆ ಮಾತಾಡಬೇಕು ಅಂದರೆ ಈ ಗಾಡಿನಲ್ಲಿ ಹೈಬ್ರಿಡ್ ಸಿಸ್ಟಮ್ ಇರೋದ್ರಿಂದ ಟ್ವೆಂಟಿ ಫೈವ್ ಕ್ಲೈಮ್ ಮಾಡ್ತಾರೆ. ಬಟ್ ನಮಗೆ ಬಂದಿದ್ದು ಸಿಕ್ಸ್ಟೀನ್. ಏನಕ್ಕೆ ಅಂದರೆ ಈ ಥರ ಗಾಡಿ ಸಿಕ್ಕಿದ ಮೇಲೆ ನಾವು ನಿಧಾನ ಓಡಿಸ್ತೀವಾ? ಟಾಪ್ ಸ್ಪೀಡ್ ಓಪನ್ ಸ್ಟ್ರೆಚ್ ಸಿಕ್ಕಿದಾಗ ಯಾವುದು ವೆಹಿಕಲ್ಸ್ ಇಲ್ಲ ಅಂದಾಗ one seventy five one eighty ತನಕ ರೀಚ್ ಮಾಡಿದ್ದೀವಿ. And hard acceleration, hard braking ಕೂಡ ಇತ್ತು. ಅದ್ರ ಜೊತೆ ಸ್ಮೂತ್ ಆಕ್ಸಿಲೇಷನ್, ಸ್ಮೂತ್ ಬ್ರೇಕಿಂಗ್ ಕೂಡ ಇತ್ತು. ಇಷ್ಟೆಲ್ಲ ಇದ್ದು ಸಿಕ್ಸ್ಟೀನ್ ಬಂದಿದೆ. ಇಷ್ಟು ಹೆವಿ ಗಾಡಿ ಅಂದರೆ ನಿಜವಾಗ್ಲೂ ಮೆಚ್ಚಲೇಬೇಕು. ಆ್ಯಂಡ್ ಈ ಗಾಡಿ ವೆಯ್ಟ್ ಬಂದೇ ಎರಡು ಟನ್ ಇದೆ. ಸೊ ಎರಡು ಟನ್ ಇರೋದ್ರಿಂದ ಇದರ ಬ್ರೇಕಿಂಗ್ ಕೂಡ ಎಫೆಕ್ಟಿವ್ ಆಗಿರಬೇಕಾಗತ್ತೆ. ಯಾಕಂದರೆ ಸುಮ್ಮನೆ ನಾರ್ಮಲ್ ಬ್ರೇಕಿಂಗ್ ಎಲ್ಲ ಇತ್ತಂದರೆ ಗಾಡಿ ಕಂಟ್ರೋಲಿಗೆ ಬಂದಿಲ್ಲ ಅಂದರೆ ಈ ಹೈ ಸ್ಪೀಡ್ಗಳಲ್ಲಿ ಹಂಡ್ರೆಡ್ ಪರ್ಸೆಂಟ್ ಏನಾದರೂ ಹೆಚ್ಚು ಕಮ್ಮಿ ಆಗಿಬಿಡುತ್ತೆ. ಟು the point ನಿಲ್ಲುತ್ತೆ ಬ್ರೇಕ್ ಅಪ್ಲೈ ಮಾಡ್ತಿದ್ದಾಗೆ. ಆ್ಯಂಡ್ ಹೈಬ್ರಿಡ್ ಸಿಸ್ಟಮ್ ಬಗ್ಗೆ ಮಾತಾಡಬೇಕು ಈ ಗಾಡಿನಲ್ಲಿರೋದ್ರ ಬಗ್ಗೆ ಅಂದರೆ, ಇಪ್ಪತ್ತೈದು ವರ್ಷಗಳಿಂದ Toyota ದವರು ಹೈಬ್ರಿಡ್ ಸಿಸ್ಟಮ್ ಮೇಲೆ ವರ್ಕ್ ಮಾಡ್ಕೊಂಡೇ ಬರ್ತಾ ಇದ್ದಾರೆ. ಆ್ಯಂಡ್ ಈ ಗಾಡಿನಲ್ಲಿರೋದು fifth generation hybrid system. And ಇದು ನೈನ್ತ್ ಜನರೇಷನ್ camry. ಅಂದರೆ ಎರಡು ಸಾವಿರದ ಎರಡರಿಂದ ಇಲ್ಲಿವರೆಗೂ ಒಂಬತ್ತು ಜನರೇಷನ್ ಕಾರ್ಗಳು ಬಂದಿದೆ camry. ಸೊ ಈಗಿರೋದಂತೂ ಮಸ್ತ್ ಮಸ್ತಾಗಿ ಡಿಸೈನ್ ಮಾಡಿಬಿಟ್ಟಿದ್ದಾರೆ ಬಿಡಿ. ಅಂಡ್ ಜಪಾನ್ನಲ್ಲಿ ಲಾಂಚ್ ಆಗಿದ್ದು ಸಾವಿರದ ಒಂಬೈನೂರ ಎಂಬತ್ತರ ಟೈಮಲ್ಲಿ ಈ camry. ಅಂಡ್ ಹೈಬ್ರಿಡ್ ಸಿಸ್ಟಮ್ ಈಗ ನಿಮಗೆ ಗೊತ್ತಿರೋ ಹಾಗೆ ಹೈ ರೈಡರಲ್ಲಿದೆ, ಹೈ ಕ್ರಾಸಲ್ಲಿದೆ, ಅಂಡ್ ಈ ಗಾಡಿ ಕ್ಯಾಮ್ರಿನಲ್ಲಿದೆ, ಜೊತೆಗೆ ಲೆಕ್ಸಸ್ ಗಾಡಿಗಳಲ್ಲಿ ಬರುತ್ತೆ. ಇದೇ ಕ್ಯಾಮ್ರಿದು ನೀವು ಅವಳಿ ಜವಳಿ ಪಾರ್ಟ್ ಅಂದರೆ ಲೆಕ್ಸಸ್ ತಗೋಬೇಕು ಅಂದರೆ ಇ ಎಸ್ ಅಂತ ಬರುತ್ತೆ, ಆ ಗಾಡಿ ತಗೋಬೋದು. ಸ್ವಲ್ಪ ಪ್ರೈಸ್ ಜಾಸ್ತಿ ಆಗುತ್ತೆ, ಇನ್ನೂ ಪ್ರೀಮಿಯಮ್ನೆಸ್ ಚೆನ್ನಾಗಿದೆ ಆ ಗಾಡಿನಲ್ಲಿ. ಹಂಗಂತ ಈ ಗಾಡಿನಲ್ಲಿ ಇಲ್ಲ ಅಂತಲ್ಲ, ಈ ಗಾಡಿನಲ್ಲಿ ಎಕ್ಸ್ಟ್ರೀಮ್ ಲೆವೆಲ್ಗೆ ಇದೆ. ಸೊ ಈ ಕ್ಯಾಮ್ರಿನಲ್ಲಿ ಇರೋದು two point five litre B S six phase two dynamic engine. ಇವಳಲ್ಲಿ ಇರುವಂಥ ಇಂಜಿನ್ ಯಾವ ಲೆವೆಲ್ಗೆ ಅಂದರೆ ಹುಡುಗಿರ ಹಾರ್ಟ್ ಅಷ್ಟೇ ಸ್ಮೂತು. ಎರಡೂವರೆ ಲೀಟರ್ ಇಂಜಿನ್ ಎಷ್ಟು ರಗಡ್ ಆಗಿರುತ್ತೆ, ಹೆಂಗ್ ನುಗ್ಗುತ್ತೆ ಹೇಳಿ ಪೆಟ್ರೋಲ್ ಇಂಜಿನು. ಆದರೆ ಒಂದು ಹುಡುಗಿ ಹಾರ್ಟ್ ಅಷ್ಟೇ ಸ್ಮೂತಾಗಿ ರನ್ ಆಗ್ತಾಳೆ,
ಏನಂದೆ ಇನ್ನೊಂದ್ಸಲ ಹೇಳು.
ಒಂದು ಹುಡುಗಿ ಹಾರ್ಟ್ ಅಷ್ಟೇ ಸ್ಮೂತಾಗಿ ರನ್ ಆಗ್ತಾಳೆ. ಪರ್ಫಾರ್ಮೆನ್ಸ್ ಅಂತೂ ಎಕ್ಸ್ಟ್ರೀಮ್ ಲೆವೆಲ್, ನುಗ್ಗಕ್ಕೂ ರೆಡಿ, ಸ್ಮೂತಾಗಿ ಹೋಗೋಕ್ಕೂ ರೆಡಿ. ಅದಕ್ಕೆ ಸಪೋರ್ಟ್ ಮಾಡೋಕ್ಕೆ ಹುಡುಗಿರಿಗೆ ಮೇಕಪ್ ಇದ್ದಂಗೆ ಇದರಲ್ಲಿ ಹೈಬ್ರಿಡ್ ಸಿಸ್ಟಮ್ ಇದೆ. <laughs> ಬೇಕಾದಾಗ ಇವಿನಲ್ಲಿ ರನ್ ಆಗುತ್ತೆ, ಬೇಡದಿದ್ದಾಗ ಇಂಜಿನಲ್ಲಿ ರನ್ ಆಗುತ್ತೆ. ಹೆಂಗೆ ಅಂತೀರಾ? ಹುಡುಗಿರು ಮೇಕಪ್ ಹಾಕೊಂಡ್ರು ಚೆನ್ನಾಗಿರ್ತಾರೆ, ಹಾಕೊಂಡಿಲ್ಲ ಅಂದ್ರೂ ಚೆನ್ನಾಗಿರ್ತಾರೆ. ಸೊ ಹಂಗೆ.
ಟ್ವಿಸ್ಟ್ ಮೇಲೆ ಟ್ವಿಸ್ಟು, ಟ್ವಿಸ್ಟ್ ಮೇಲೆ ಟ್ವಿಸ್ಟು, ಎರಡನೇ ಭಾಗಕ್ಕೆ ವೆಯ್ಟ್ ಮಾಡ್ಬೇಕು ನಾವು.
ಸೊ ಇವಳಲ್ಲಿ ಎರಡೂ ಇದೆ, ಈ ಕಡೆ ವೈಲ್ಡ್ ಬೀಸ್ಟು ಇದೆ, ಈ ಕಡೆ ಸ್ಮೂತ್ ಪರ್ಫಾರ್ಮೆನ್ಸು ಇದೆ.
ಬರೀ ಡೌಗಳು, ಬರೀ ಡೌಗಳು ನಿಂದು.
ನನಗೆ ಎರಡೂ ಇಷ್ಟ ಆಯಿತು. ಆ್ಯಂಡ್ ಹೈಬ್ರಿಡ್ ಸಿಸ್ಟಮ್ಮು ಈ ಲೆವೆಲಿಗೆ ವರ್ಕ್ ಆಗುತ್ತಾ ಅಂತ ಗಾಬರಿ ಆಗೋದೆ ನೆನ್ನೆ.
ಅಂದ್ರೆ ನಿಮ್ಗೆ ಇದ್ರಲ್ಲಿ ಹುಡುಗಿ ಮೇಕಪ್ ಹಾಕೊಂಡ್ರು ಓಕೆ, ಹಾಕೊಂಡ್ಲಿಲ್ಲ ಅಂದ್ರೂ ಓಕೆ.
ಹುಡುಗರಿಗೆ ಅದೆಲ್ಲ ಮ್ಯಾಟ್ರೇ ಆಗಲ್ಲ, ಹುಡುಗಿರು ಸುಮ್ಮನೆ ಹಾಕೋತಾರೇನೋ ಅಂತ ನನಗನ್ಸುತ್ತೆ. ಬಟ್ ಮೇಕಪ್ ಮಾಡ್ಕೋಬೇಕಾದ್ರೆ ಟೈಮ್ನ ಜಾಸ್ತಿ ಸ್ಪೆಂಡ್ ಮಾಡಬಾರ್ದು, ಅದು ಪಾಯಿಂಟು. ಆ ಪಾಯಿಂಟ್ ಇದೆಯಲ್ಲ ಇದರಲ್ಲಿ ಇಲ್ಲ. ಮೇಕಪ್ನ ಬೇಗ ಹಾಕೊಂತಾಳೆ, ಬೇಗನೂ ತೆಗಿತಾಳೆ. Just like engine to E V switch ಆಗೋದು, E V to engine switch ಆಗೋದು. ಏನೇನೋ ಎಕ್ಸಾಂಪಲ್ ಕೊಡ್ತಾ ಇದೀನಿ ಅಂತ ಕಮೆಂಟ್ ಬಾಕ್ಸಲ್ಲಿ ಬಂದು ಬೈಬೇಡಿ ಆಯ್ತಾ, ಅರ್ಥ ಆಗ್ಲಿ ಅಂತ ಈ ಥರ ಹೇಳ್ತಾ ಇದ್ದೀನಿ ಅಷ್ಟೇ.
ನೆಕ್ಸ್ಟ್ ಲೆವೆಲ್ ಒಳಗ್ ಹೊರ್ಟೋಗಿರ್ತದೆ. ಇಷ್ಟ ದಿನ ನೀನ್ ಏನ್ ಟೆಕ್ನಿಕಲ್ ವರ್ಡ್ಸ್ ಹೇಳಿದ್ಯಾ ಅನ್ನೋದೆಲ್ಲ ಮರ್ತ್ಬಿಟ್ಟು ಮೇಕಪ್ ಮೇಕಪ್ ಹಾಕಿಲ್ಲ ಅನ್ನೋದನ್ನ ಚೆನ್ನಾಗಿ ಮೈಂಡಲ್ಲಿ ಕೂರ್ಸ್ಕೊಂಡಿರ್ತಾರ ಅವ್ರು ಬಿಡಿ.
ಹಾಂ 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 ಜಸ್ಟ್ ಲೈಕ್ ಇನ್ಸ್ಟೆಂಟ್ ಮೇಕಪ್. ಧನು, ನನಗೆ ಒಂದೇಳು, ಈ ಎನರ್ಜಿ ಫ್ಲೋ ಡಯಾಗ್ರಾಮ್ನ ಎಕ್ಸ್ಪ್ಲೈನ್ ಮಾಡು ನೋಡೋಣ.
ಇವಾಗ ಬ್ಯಾಟ್ರಿಯಿಂದ ವೀಲ್ಸ್ಗೆ ಪವರ್ ಸಪ್ಲೈ ಆಗ್ತೈತಿ.
ಬ್ಯಾಟ್ರಿಯಿಂದ ವೀಲ್ಸಿಗೆ ಪವರ್ ಸಪ್ಲೈ ಆಗ್ತಾ ಇದೆ ಈಗ.
ಎಸ್, ಈಗ ವೀಲಿಂದ ಬ್ಯಾಟ್ರಿಗೆ ಪವರ್ ಸಪ್ಲೈ ಆಗ್ತೈತಿ.
ಓಕೆ, ಈಗ
ಇವಾಗ ಇಂಜಿನಿಂದ ವೀಲಿಗೆ ಸಪ್ಲೈ ಆಗ್ತಿತ್ತು, ಅದೇನೇನೋ ಆಗ್ತೈತೆ ಗುರು, ಗೊತ್ತಾಯ್ತಲ್ಲ.
ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ!
ನಿಜ ಹೇಳ್ತೀನಿ, ಈ ಗಾಡಿಗೆ ಹೆಂಗ್ ಬೇಕೋ ಆ ರೀತಿ ಅಲೈನ್ ಮಾಡ್ಕೊಂಡ್ಬಿಡುತ್ತೆ. That is Toyota's hybrid system. Complete ಆಗಿ ಹೊಗೆ ಬಂದ್ಬಿಡ್ತು.
ಅದೇನಕ್ ಗೊತ್ತಾ ಹಂಗ್ ಚೇಂಜ್ ಆಗ್ತಾ ಇರೋದು?
ಹ್ಮ್
ನಂಗೆ ಹೇಳಕ್ ಕಷ್ಟ ಆಗ್ಬಾರ್ದು. ಅದು ಒಂದು ಹೆಣ್ಣು, ನಾನು ಒಂದು ಹೆಣ್ಣು, ನನ್ನ ಮನಸ್ಸನ್ನು ಅದು ಬೇಗ ಅರ್ಥ ಮಾಡ್ಕೊಂಡ್ಬಿಡ್ತು.
ಹಾಂ
ಹ್ಮ್
ಈ ಒಂದು ಅದ್ಭುತವಾದ ಕ್ಷಣಕ್ಕೆ ಭಾರತವೇ ಸಾಕ್ಷಿಯಾಗಿದೆ.
ನನಗೆ ಹೇಳಕ್ ಕಷ್ಟ ಆಗುತ್ತೆ ಅಂತ ಅದೇ ಚೇಂಜ್ ಆಗ್ಬಿಡ್ತು.
ಓ, ನಿನಗೆ ಎಕ್ಸ್ಪ್ಲೈನ್ ಮಾಡಕ್ ಬರಲ್ಲ ಅಂತ ಹೇಳೋದನ್ನ. Thank you so much Toyota India. ಏನಕ್ಕೆ ಅಂದರೆ ಕ್ಯಾಮ್ರಿನ ನಮಗೆ ಕೊಟ್ಟು ಡ್ರೈವ್ ಮಾಡೋದಕ್ಕೆ, ಎಕ್ಸ್ಪೀರಿಯನ್ಸ್ನ ಮಾಡಿ ನಿಮಗೆ ಇನ್ಫಾರ್ಮೇಷನ್ ಕೊಡೋದಕ್ಕೆ ಅವರು ಒಂದು ಪ್ಲ್ಯಾಟ್ಫಾರ್ಮ್ ಕ್ರಿಯೇಟ್ ಮಾಡಿದ್ದಾರೆ. ಇಷ್ಟು ಹೇಳ್ತಾ ಇವತ್ತಿನ ವಿಡಿಯೋ ಮುಕ್ತಾಯ ಮಾಡ್ತಾ ಇದ್ದೀನಿ. ಜಾಸ್ತಿ ಕುಯ್ದರೆ ನಿಮಗೂ ತಲೆನೋವು ಬಂದ್ಬಿಡುತ್ತೆ. ಮೊದಲೇ ನಾನು ಜಾಸ್ತಿ ಲೆಂತಿ ವಿಡಿಯೋ ಮಾಡ್ತೀನಿ ಅಂತ ತುಂಬ ಜನ ಕಂಪ್ಲೇಂಟ್ ಮಾಡ್ತಾರೆ. ಕನ್ನಡ ಕಂಟೆಂಟ್ ಕ್ರಿಯೇಟರ್ಸ್ಗೆ, ಅದರಲ್ಲೂ ನಮ್ಮ Cartech Kannada ಐದು ವರ್ಷದಿಂದನೂ ಶ್ರಮಪಟ್ಟು ಇಲ್ಲಿವರೆಗೂ ಬೆಳೆದಿರೋದಕ್ಕೆ ನಮ್ಮ ಎಫರ್ಟ್ ಎಷ್ಟಿದೆ ಅಷ್ಟು ಸಪೋರ್ಟ್ ನಿಮ್ಮದು ಇದೆ. ಮುಂದೆನೂ ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. ಮುಂದೆ ದೊಡ್ಡ ದೊಡ್ಡ ಅಡ್ವೆಂಚರ್ನ ಮಾಡೋ ಪ್ಲ್ಯಾನ್ಗಳಲ್ಲಿ ಇದ್ದೀವಿ. ಅದಕ್ಕೆಲ್ಲ ನಿಮ್ಮ ಸಾಥ್ಗಳು ಬೇಕು, ಸಪೋರ್ಟ್ಗಳು ಬೇಕು, ಮಾಡ್ತೀರಾ ಅಂತ ಗೊತ್ತು. ಇಷ್ಟು ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗುವ. ಅಲ್ಲಿವರೆಗೂ ಬಾಯ್ ಬಾಯ್.